ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagyalakshmi serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಹಿತ ಆದಿ ಜೊತೆ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಭಾಗ್ಯನ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾ, ಭಾಗ್ಯ ತುಂಬಾನೇ ಒಳ್ಳೆಯವಳು, ಸ್ವಾಭಿಮಾನಿ ಹೆಣ್ಣು, ಹಾಗೆ ಹೀಗೆ ಅಂತ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಅದೇ ಟೈಮಿಗೆ ಭಾಗ್ಯ ಬಂದು, ಓ ಹಿತ ಅವರೇ ಬಂದ್ರಾ, ಬನ್ನಿ ಬನ್ನಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಮಾತಾಡ್ತಾ ಹಿತಾನ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ಆದಿಗೆ ತುಂಬಾನೇ ಶಾಕ್ ಆಗಿರತ್ತೆ. ಏನು ನಾನು ಅನ್ಕೊಂಡಿರೋದೇ ತಪ್ಪಾ, ಇವ್ರನ್ನೆಲ್ಲ ದುಡ್ಡಿಗೆ ಆಸೆ ಪಡೋರು ಅಂತ ಅನ್ಕೊಂಡಿದ್ದೆ, ಆದ್ರೆ ಸ್ವಾಭಿಮಾನಿ ಹೆಣ್ಣು ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಆದಿ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ. ಈ ಕಡೆ ಪೂಜಾ ಮದ್ವೆಗೋಸ್ಕರ ರೆಡಿ ಆಗ್ತಾ ಇರ್ತಾಳೆ. ತುಂಬಾನೇ ಚೆನ್ನಾಗಿ ಗೊಂಬೆ ತರ ಕಾಣ್ತಾ ಇರ್ತಾಳೆ. ಸುಂದರಿ ಇವಳನ್ನ ರೆಡಿ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ಹಿತ ಬರ್ತಾಳೆ. ಹಿತ ಬಂದು, ಹೇ ಪೂಜಾ ಹೇಗಿದ್ಯಾ, ತುಂಬಾನೇ ಮುದ್ದ ಕಾಣಿಸ್ತಾ ಇದೆಯಾ ಅಂತ ಹೇಳಿದಾಗ, ಓ ಹೌದಾ, thank you thank you ಅಂತ ಹೇಳ್ತಾ ಹೇಗಿದೆಯಾ ಅಂತ ಒಬ್ರನ್ನೊಬ್ರು ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಮೀನಾಕ್ಷಿ ಮತ್ತು ಕನಿಕಾ ಬರ್ತಾರೆ. ಆಗ ಕನಿಕಾ, ಏ ಪೂಜಾ, ಅವೆಲ್ಲ ಒಡವೆನ ತೆಗೆದ್ ಬಿಸಾಕು, ಅವು ನೋಡೋಕೆ ಸ್ವಲ್ಪನೂ ಚೆನ್ನಾಗ್ ಕಾಣಿಸ್ತಾ ಇಲ್ಲ, ಯಾವ್ದೋ ರೋಲ್ಡ್ ಗೋಲ್ಡ್ ಜ್ಯುವೆಲರಿ ಹಾಕೊಂಡಿದ್ದಾಳೆ ಅನ್ನೋ ತರ ಕಾಣಿಸ್ತಾ ಇದೆ, ನಿನ್ ಒಡವೆನೆಲ್ಲ ಕಿತ್ತು ಬಿಸಾಕಿ ಈ ಒಡವೆನ ಹಾಕೋ, ಇವೆಲ್ಲ ಡೈಮಂಡ್ ಜ್ಯುವೆಲರ್ಸ್, ದಯವಿಟ್ಟು ಇದನ್ನ ಹಾಕೊಂಡು ಪುಣ್ಯ ಕಟ್ಕೋ ಅಂತ ಪೂಜನ್ಗೆ ಹೇಳ್ತಾಳೆ. ಆಗ ಪೂಜಾ, ಈ ಒಡವೆಗೆ ಏನಾಗಿದೆ ಕನಿಕಾ, ಚೆನ್ನಾಗೇ ಇದೆಯಲ್ಲ, ನಮ್ಮಕ್ಕ ಕಷ್ಟಪಟ್ಟು ಮಾಡಿಸ್ಕೊಟ್ಟಿದ್ದಾಳೆ, ಇಂಥ ಒಡವೆನ ಬೇಡ ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ ಕನಿಕಾ, ನಿಂಗೇನು ತಲೆ ಕೆಟ್ಟಿದ್ಯಾ, ಸ್ವಲ್ಪ ಯೋಚನೆ ಮಾಡಿ ನೋಡು, ಇಂಥ ಒಡವೆನೆಲ್ಲ ಹಾಕೊಂಡ್ರೆ ನಮ್ಮ ಮರ್ಯಾದೆ ಏನಾಗ್ಬೇಕು, ಯಾವುದೋ ರೋಲ್ಡ್ ಗೋಲ್ಡ್ ತರ ಇದೆ ಅಂತ ಹೇಳಿದಾಗ ಮೀನಾಕ್ಷಿ ಸಹಿತ, ಪೂಜಾ ಈ ಒಡವೆನ ಹಾಕು, ನನ್ನ ಮಾತು ಕೇಳ್ತೀಯೋ ಇಲ್ಲೋ ಅಂತ ಹೇಳಿದಾಗ ಪೂಜಾ, ಇಲ್ಲ ನಾನು ಕೇಳಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಒಡವೆನ ತೆಗೆಯೋದಿಲ್ಲ, ನಮ್ಮಕ್ಕ ತುಂಬಾನೇ ಕಷ್ಟಪಟ್ಟಿದ್ದಾಳೆ ಈ ಒಡವೆ ತರೋಕೆ, ಅಂದಮೇಲೆ ಇವನ್ನ ನಾನು ಕಿತ್ ಬಿಸಾಕಿ ಯಾವುದೋ ವಜ್ರದ ಹಾಕೊಂಡ್ರೆ ನನ್ಗೆ ಖುಷಿ ಸಿಗುತ್ತಾ? ಖಂಡಿತ ಇಲ್ಲ, ನಾನು ಈ ಒಡವೆನೇ ಹಾಕೋತೀನಿ, ಯಾರ ಮಾತು ಕೇಳೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತಾಳೆ ಪೂಜಾ. ಆಗ ಸೆಟ್ ಮಾಡಿಕೊಂಡು ಕನ್ನಿಕಾ ಮತ್ತು ಮೀನಾಕ್ಷಿ ಅಲ್ಲಿಂದ ಹೊರಗಡೆ ಹೊರಟೋಗ್ತಾ ಇರ್ತಾರೆ. ಹಿಂದ್ಗಡೆಯಿಂದ ಆದಿ ಎಲ್ಲ ಮಾತನ್ನು ಕೇಳಿಸ್ಕೊತಾ ಇರ್ತಾನೆ. ಏನು ಇವ್ರು ಈ ಥರ ಮಾಡ್ತಾ ಇದ್ದಾರೆ, ನಾನು ಇಷ್ಟು ದಿನ ಇವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ನಲ್ಲ, ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ಅಲ್ಲ ಇವರೆಲ್ಲ ಆಸ್ತಿಗೋಸ್ಕರ, ನಮ್ಮ ಮನೆಗೋಸ್ಕರ, ಅಂತಸ್ಗೋಸ್ಕರ ಈ ಥರ ಎಲ್ಲ ಮದುವೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಅದು ನನ್ನ ಲೆಕ್ಕಾಚಾರನೇ ತಪ್ಪಾಗ್ತಾ ಇದೆಯಲ್ಲ, ಅಂದರೆ ಇವರೆಲ್ಲ ಒಳ್ಳೆಯವರಾ, ಏನು ನಾನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀನಾ ಅಂತ ಅರ್ಥನೇ ಆಗದೆ ಸುಮ್ಮನೆ ನಿಂತ್ಕೊಂಡು ಒಬ್ಬೊಬ್ಬನೇ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾನೆ ಆದಿ. ಈ ಕಡೆ ಮೀನಾಕ್ಷಿಗೆ ತುಂಬಾನೇ ಸಿಟ್ಟು ಬಂದಿರುತ್ತೆ. ಆ ಪೂಜೆ ನಾನು ಒಡವೆ ಕೊಡಕ್ ಹೋದ್ರೆ ಬೇಡ ಅಂತ ಹೇಳ್ತಾಳಾ, ಇವಾಗ್ಲೇ ಇವಳಿಗೆ ಇಷ್ಟೊಂದು ಕೊಬ್ಬು, ಇನ್ನು ನಾಳೆ ಮದ್ವೆ ಆದ್ಮೇಲೆ ಹೇಗೋ ಏನೋ ಅಂತ ಹೇಳ್ತಾ ಇರುವಾಗ ಪಕ್ಕದಲ್ಲಿರೋ ಒಬ್ಬ ಲೇಡಿ, ಮೀನಾಕ್ಷಿ, ನೀನು ಮದುವೆನ ಈಗಲೇ ನಿಲ್ಲಿಸ್ಬೇಕು, ಯಾಕಂದ್ರೆ ಈ ಹುಡುಗಿ ಇವಾಗಲೇ ಇಷ್ಟು ಕೊಬ್ಬಿಂದ ಮಾತಾಡ್ತಾಳೆ ಅಂದಮೇಲೆ ನಾಳೆ ನಿಮ್ಮ ಮನೇನ ಒಡೆದ್ಬಿಡ್ತಾಳೆ, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಲಿಸ್ಬಿಡು ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನಾಕ್ಷಿ, ಅಷ್ಟು ಸಲೀಸಾಗಿ ಈ ಮೀನಾಕ್ಷಿನ ಎದುರಾಕೊಳ್ಳೋಕೆ ಆಗಲ್ಲ, ಈ ಮದುವೆನ ನಿಲ್ಲಿಸಿದ್ರೇನೆ ಆ ಪೂಜನ್ಗೆ ಒಳ್ಳೇದು, ಯಾಕಂದ್ರೆ ನಾಳೆ ಒಂದ್ ವೇಳೆ ಮದುವೆ ಆದ್ರೆ ಆ ಪೂಜನ್ಗೆ ನರಕ ಏನು ಅಂತ ನಾನು ತೋರಿಸ್ತೀನಿ, ಅವಳು ಎಕ್ಸ್ಪೆಕ್ಟು ಮಾಡಿರೋದಿಲ್ಲ, ಆ ಥರ ಕಷ್ಟ ಅವಳಿಗೆ ಕೊಡ್ತೀನಿ ಅಂತ ಹೇಳ್ತಾ ಇರುವಾಗ ಹಿಂದ್ಗಡೆಯಿಂದ ಕಿಶನ್ ಅಕ್ಕ ನೋಡ್ಬಿಡ್ತಾಳೆ. ನೋಡಿ ಅತ್ತೆ, ಏನು ಮಾತಾಡ್ತಾ ಇದ್ದೀರಾ, ನನಗೊಂದು ಅರ್ಥ ಆಗ್ತಾ ಇಲ್ಲ, ಯಾಕೆ ಈ ಥರ ನಡ್ಕೋತಾ ಇದ್ದೀರಾ? ಪಾಪ ಪೂಜಾ ಏನೆಲ್ಲ ಆಸೆ ಇಟ್ಕೊಂಡು ಈ ಮನೆಗೆ ಬರ್ತಾ ಇದ್ದಾಳೆ, ಅವಳಿಗೆ ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ಅಂತ ಹೇಳಿದಾಗ, ನಾನು ಅಣ್ಣನಿಗೆ ಮೊದಲೇ ಹೇಳಿದೆ ಈ ಮದುವೆ ಬೇಡ ಅಂತ, ಅಣ್ಣನ ಮಾತಾ ಕೇಳಲೇ ಇಲ್ಲ. ಅದಕ್ಕೆ ಒಂದು ನಿರ್ಧಾರ ಮಾಡಿದ್ದೀನಿ, ಈ ಮನೇಲಿ ಏನೇ ತರಬೇಕಂದ್ರು ಏನೇ ಮಾಡ್ಬೇಕಂದ್ರೂ ನಾನು ಕೇಳೇ ಮಾಡಬೇಕು, ನನಗಿಷ್ಟ ಇಲ್ಲದು ಈ ಮನೇಲಿ ಯಾವುದು ಇರೋಕೆ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಈ ಕಡೆ ಪುರೋಹಿತರು ಮದುವೆ ಕಾರ್ಯಕ್ರಮನ ಮಾಡ್ತಾ ಇರ್ತಾರೆ. ಪೂಜನ್ ಕೈಲಿ ಯಾವುದೋ ಪೂಜೆ ಮಾಡಿಸ್ತಾ ಇರ್ತಾರೆ. ಅದೇ ಟೈಮಲ್ಲಿ ಬಾಗಿನ ಕೊಡೋ ಕಾರ್ಯಕ್ರಮ ಇರುತ್ತೆ. ಆಗ ಅಮ್ಮನಿಂದ ಪೂಜನ್ಗೆ ಬಾಗಿನ ಕೊಡೋ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಆಗ ಅಮ್ಮನಿಗೆ ಬಾಗಿನ ಕೊಡಮ್ಮ ಮಗಳಿಗೆ ಅಂತ ಹೇಳಿದಾಗ ಅಳ್ತಾ ಅಳ್ತಾ ಬಾಗಿನ ಕೊಡ್ತಾ ಇರ್ತಾಳೆ ಅಮ್ಮ. ಪೂಜನ್ಗಂತೂ ತುಂಬಾನೇ ಅಳು ಬರ್ತಾ ಇರುತ್ತೆ. ಸ್ವಲ್ಪ ಹೊತ್ತಿನಲ್ಲಿ ಬಾಗಿನ ಕೊಡೋ ಕಾರ್ಯಕ್ರಮ ಮುಗಿಯುತ್ತೆ. ಆಗ ಪುರೋಹಿತರು, ಹೋಗಮ್ಮ ಮದುವೆ ಹೆಣ್ಣನ್ನ ರೆಡಿ ಮಾಡ್ಕೊಂಡು ಕರ್ಕೊಂಬಾ ಅಂತ ಹೇಳಿದಾಗ ಭಾಗ್ಯ ಅಲ್ಲಿಂದ ಮದುಮಗಳನ್ನ ರೆಡಿ ಮಾಡೋಕೆ ಅಂತ ಕರ್ಕೊಂಬರ್ತಾಳೆ. ಈ ಕಡೆ ಒಡವೆನ ಎಲ್ಲ ಬಿಚ್ತಾ ಇರುವಾಗ, ಯಾಕೆ ಪೂಜಾ ಮುಖನ ಆ ಥರ ಇಟ್ಕೊಂಡಿದೀಯಾ, ಯಾಕೆ ಗುಮ್ ಅಂತ ಇದೆಯಾ, ಏನಾಯ್ತು ಅಂತ ಕೇಳಿದಾಗ, ಆ ಮೀನಾಕ್ಷಿ ಮತ್ತು ಕನ್ನಿಕಾ ಮತ್ತೆ ಎಲ್ಲಿ ಬಂದು ಏನು ಕಿರಿಕ್ ಮಾಡ್ತಾರೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ಅವ್ರು ಏನ್ ಮಾತಾಡಿದ್ರು ನೀನ್ ಯಾಕೆ ಉತ್ತರ ಕೊಡ್ತೀಯಾ, ಅಲ್ಲ ಅವರು ಒಡವೆ ಕೊಡೋಕ್ ಬಂದ್ರೆ ನೀನ್ ಯಾಕೆ ಬೇಡ ಅಂತ ಹೇಳ್ದೆ ಅಂತ ಹೇಳಿದಾಗ, ಅವ್ರೇನ್ ಹೇಳಿದ್ರು ಗೊತ್ತಾ ಅಕ್ಕ ನಿನಗೆ, ನೀನ್ ಕೊಟ್ಟಿರೋ ಒಡವೆನ ಕಿತ್ ಬಿಸಾಕು ಅಂತ ಹೇಳಿದ್ರು, ಅದು ಚೆನ್ನಾಗಿಲ್ಲ, ರೋಲ್ಗಳು ಒಡೆ ಥರ ಇದೆ, ಬೇಡ ಅಂತ ಹೇಳಿದ್ರು. ಅಷ್ಟೆಲ್ಲ ನೀನು ಕಷ್ಟಪಟ್ಟು ಒಡೆನ ತಂದು ಹಾಕಿದೀಯಾ ಅಂಥದ್ರಲ್ಲಿ ಅದನ್ನೆಲ್ಲ ನಾನು ಕಿತ್ ಬಿಸಾಕ್ಬೇಕಾ, ಅದಕ್ಕೆ ಬೇಡ ಅಂತ ಹೇಳ್ದೆ ಅಂತ ಹೇಳಿದಾಗ, ಆಗ ಪೂಜನಮ್ಮ ಯಾಕೆ ಆ ಥರ ಹೇಳ್ದೆ, ಕೊಟ್ಟಿದ್ರೆ ಇಸ್ಕೊಳಕ್ಕಾಗಲ್ವಾ, ಎಷ್ಟು ಕೊಬ್ಬೆ ನಿನಗೆ ಅಂತ ಕೇಳಿದಾಗ, ಇಲ್ಲಮ್ಮ ನನಗ ಒಡವೆ ಬೇಡ, ಅಕ್ಕ ಕೊಟ್ಟಿರೋ ಒಡವೆ ಮೆಂದೆ ನನಗೆ ಯಾವ ಒಡವೆನೂ ಮಹತ್ವದಲ್ಲ ಅಂತ ಹೇಳ್ತಾ ಇರುವಾಗ ಹೊರಗಡೆಯಿಂದ ಲಕ್ಷ್ಮಿ ಕರೆಕ್ಟಾಗಿ ಹೇಳಿದೀಯಾ ಪೂಜಾ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿನ ನೋಡಿ ಭಾಗ್ಯಂಗೆ ತುಂಬಾನೇ ಖುಷಿಯಾಗುತ್ತೆ. ಎಲ್ಲರೂ ಬಂದು ಲಕ್ಷ್ಮಿ ಹೇಗಿದೀಯಾ, ಚೆನ್ನಾಗಿದೀಯಾ ಅಂತ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆಗ ಭಾಗ್ಯ ಬಂದು ಲಕ್ಷ್ಮಿ ಮಗುನ ಎತ್ಕೊಂಡು, ಓ ತುಂಬಾನೇ ಮುದ್ದಾಗಿದ್ದಾನೆ, ಸೇಮ್ ವೈಷ್ಣವ್ ಥರನೇ ಇದ್ದಾನೆ ಅಂತ ಎಲ್ಲರೂ ಮಾತಾಡ್ತಾ ಮುದ್ದಾಡ್ತಾ ಇರ್ತಾರೆ. ಆಗ ಪೂಜಾ, ನೋಡ್ದಿಯಾ ಅಕ್ಕ ಮದುವೆನ ಯಾವ ಥರ ಮಾಡ್ತಾ ಇದ್ದಾಳೆ ಅಂತ, ಅಕ್ಕ ಒಂದಿದ್ರೆ ನಮ್ಗೇನು ಬೇಡ, ಅಕ್ಕನೂ ಇವಳೆ ಅಮ್ಮನೂ ಇವಳೆ ಅಂತ ಪೂಜಾ ಮತ್ತು ಲಕ್ಷ್ಮಿ ಭಾಗ್ಯನ ತಪ್ಕೋತಾರೆ. ಅದೇ ಟೈಮ್ಗೆ ಕಿಶನ್ ಅಕ್ಕ ಬಂದು, ಭಾಗ್ಯ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಹೇಳಿದಾಗ, ಬನ್ನಿ ಮೇಡಮ್ ಬನ್ನಿ ಮಾತಾಡಿ ಅಂತ ಹೇಳಿದಾಗ, ಅದು ಹಾಗಲ್ಲ, ತುಂಬಾನೇ ಇಂಪಾರ್ಟೆಂಟು, ತುಂಬಾನೇ ಅರ್ಜೆಂಟ್ ಇತ್ತು, ಸ್ವಲ್ಪ ಬರ್ತೀಯಾ ಅಂತ ಕರೀತಾಳೆ. ಆಗ ಭಾಗ್ಯ ಸರಿ ಆಯ್ತು ಬರ್ತೀನಿ ಒಂದೇ ನಿಮಿಷ ಅಂತ ಹೇಳಿ ಹೊರಟು ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.